ಏನಾಗಿತ್ತು? ಯಾರಿಗೆ ಮದುವೆ ಮಾಡಿ ಕೊಟ್ಟಿದ್ರಿ? ಏನಮ್ಮ ಇದು? ನಿಮ್ಮ ಮಗಳ ಹೆಸರು ಏನು?
ಮಗಳು.
ಏನ್ರ ಹೇಳಿ.
ನನ್ನ ಮಗಳ ಹೆಸರು ರೇಣುಕ ರೀ.
ಹಾಂ.
ಫಸ್ಟಿಗೆ ಒಂದು ಕೊಟ್ಟಿದ್ದೀವಿ, ಅದು ಬಿಡುಗಡೆ ಆಯಿತು.
ಹ್ಞೂ.
ಬಿಡುಗಡೆ ಆಗಿ ಮನ್ಯಾಗಿದ್ಲು.
ಹಾಂ.
ನಾ ಎಲ್ಲಿ ಮಾಡ್ಕೊಳಂಗಿಲ್ಲ, ನಾನು ದುಡ್ಕೊಂಡು ತಿಂತೀನಿ, ಎಲ್ಲಿ ಒಲ್ಲೆ ಅಂದ್ಲು.
ಹ್ಞೂ.
ಈ ಜನ ಏನಾಯ್ತು, ಈಗ ಹರಿಯದ ಹುಡುಗಿನ ಇಟ್ಕೊಂಡು ಕೆಲವು ಈಗ ಏನೇನೋ ಅನ್ಕೊಂತಾರೆ ಹರಿಯದ ಹೆಣ್ಮಗಳು.
ಹ್ಞೂ.
ಅಲ್ಲಿಂದ ಒಬ್ಬ ನಾಗೇಂದ್ರ ಅಂತಿದ್ದ, ಮಚ್ಚಿ ನಾಗೇಂದ್ರ, ಅವನು ಅಲ್ಲಿ ಜಂತಗಲ್ಲಾಗ ಒಬ್ಬನ ಲೋಕ ಅಂತಿದ್ದ. ಅವರೆಲ್ಲ ಕಲಿತು ನಮಗೆಲ್ಲ ಇದು ಕೊ ಭೇಷ್ ಐತಿ, ಆಸ್ತಿ ಐತಿ, ನೌಕರಿ ಐತಿ, ಬೇಸಿರ್ತಾರೆ, ನೀವು ಇಲ್ಲಿ ಅಂದ್ರೆ ಇಲ್ಲಿ ಇರ್ತಾರೆ gangavati, ಅಲ್ಲಿ ಅಂದ್ರೆ ಅಲ್ಲಿ ಇರ್ತಾರೆ, ಕೊಟ್ಬಿಡ್ರಿ ಕೊಟ್ಬಿಡ್ರಿ ಅಂತಂದ್ರು.
ನೌಕರಿ ಐತಂದ್ರನ್ರಿ? ಹ್ಞೂ.
ಅವಾಗ ನಾವು ಇಟ್ಕೊಳ್ಳೋಷ್ಟು ಇದು ಇದ್ದಿಲ್ಲ, ಆ ಯಮ್ಮನ ಇಟ್ಕೊಂಡಷ್ಟು ಶಕ್ತಿ ಇದ್ದಿಲ್ಲ.
ಹ್ಞೂ. ಎಷ್ಟಿತ್ತಮ್ಮ ವಯಸ್ಸು ಅವಾಗ?
ಇಪ್ಪತ್ತು ಎರಡು ಇಪ್ಪತ್ತ್ಮೂರು ಇದ್ದವು ರೀ.
ಎಲ್ಲಿ ಮದುವೆ ಮದುವೆ ಮಾಡಿದ್ರಿ?
ಇಲ್ಲಿ ಕಂಪ್ಲ್ಯಾಗ ರೀ,
ಹಾಂ.
ಇರ್ಪಣ ತಾತ ಅಂದ್ರೆ ಏನೋ ಐತ್ರಿ ಅಲ್ಲಿ ಗುಡಿ, ಆ ದೇವಸ್ಥಾನದಲ್ಲಿ ಅಲ್ಲೇ ಮಾಡಿದ್ರು.
ದೇವಸ್ಥಾನದಾಗ. ಹ್ಞೂ ಹ್ಞೂ. ಹ್ಞೂ.
ಅಲ್ಲಿಂದ ಇದಕ್ಕೆ ಕರ್ಕೊಂಡು ಹೋದ್ರೆ ಮನೆಗೆ ಬಟ್ಟೆ ತರೋಣಂತ, ಮನೆಗೆ ಕರ್ಕೊಂಡು ಹೋದನು, ಇನ್ನೂ ಮದುವೆ ಆಗಿಲ್ಲ, ಬಟ್ಟೆ ತರೋಣಂತ ಕರ್ಕೊಂಡು ಹೋದನು.
ಹ್ಞೂ.
ಮನೆಗೆ ಬೇಡ ಅಂತಂದು ಸಿನ್ನೂರಾಗ ತಬ್ಬಿ ಅಲ್ಲೇ ಕೆಲವೊಂದು ಬಟ್ಟೆ ತಗೊಂಬಂದು, ತಾಳಿ ಬಟ್ಟೆ ಅವೆಲ್ಲ ತಗೊಂಬಂದ. ತಗೊಂಬಂದು ಊರಿಗೆ ಬಂದ್ವಿ ನಾವು. ಊರಿಗೆ ಬಂದು ಹೋಗಿ ಅಲ್ಲಿ ನಾ ಜಂತಗಲ್ಲಾಗ ಮಂದಿ ಎಲ್ಲರು ಕಲ್ತು, ಅಷ್ಟು ನಾಗನಹಳ್ಳ್ಯಾಗ ರೀ
ಹ್ಞೂ.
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 ಎಲ್ಲರು ಕಲ್ತು ಮದುವೆ ಇರ್ಪಣ ತಾತನ ಗುಡಿತಲ್ಲಿ ಮಾಡಿದ್ರು. ಮಾಡ್ಕೊಂಡು ಮತ್ತು ಬಂದಮೇಲೆ ಸಂಪ್ರದಾಯ ಪ್ರಕಾರ ನಾ ಕಳಿಸ್ಬೇಕಿಲ್ಲ ಗಂಡನ ಮನೆಗೆ.
ಹ್ಞೂ.
ಹ್ಞೂ.
ಮೂರನೇದನ್ರಿ ಮದುವೆ?
ಅದು ಗೊತ್ತಿಲ್ಲ ರೀ ನಮಗೆ, Police ಸ್ಟೇಷನಾಗ ಗೊತ್ತಾಗೈತಿ. ಯಾವಾಗ ನಮ್ಮನ್ನೆಲ್ಲ ಸಾಕ್ಷಿ ಕರೆದ್ರಲ್ಲ
ಹ್ಞೂ.
ಹ್ಞೂ.
ಅವಾಗ ಗೊತ್ತಾಗೈತೆ ಅವ್ನು ಮೂರನೇದು.
ಯಾರ
ಹಿಂದೆ ಮದುವೆ ಆಗಿದ್ದನ್ರಿ ಅವಂಗ?
ಅವ್ನಿಗೆ ಎರಡು ಆಗಿದ್ದು ಅಂತೀರ ಅಲ್ಲೇ, ಇದು ಮೂರನೇದು.
ಹೆಸ್ರು? ಅವನ ಹೆಸರು?
ಹನುಮಂತಪ್ಪ
ಹ್ಞೂ.
ಹಾಂ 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 ಹಾಂ.
ಆಲ್ದಳ್ಳಿ
ಹ್ಞೂ.
ಹ್ಞೂ.
ಏನು ರೀ.
ಹ್ಞೂ.
ಆ ರೀತಿ ಮಾಡಿ ಹಂಗೆ ಮಾಡಿದ್ವಿ ರೀ. ಮಾಡಿ ಆ ಸ್ವಲ್ಪ ದಿವಸ ಇದ್ದು ಅಲ್ಲಿ ಅಲ್ಲೇ ಇದ್ದ, ಚಿನ್ನೂರಾಗಿದ್ದ.
ಹ್ಞೂ.
ಚಿನ್ನೂರಾಗ ನಾವು ಹೋಗೋದು ಬರೋದು ಮಾಡ್ತಿದ್ದೆ. ಅವ ಏನು ಮಾಡ್ತಿದ್ದ, ನೂರು ರೂಪಾಯಿ ಕಳಿಸ್ಲಿ ಆ ನೋಟು, ನೂರು ರೂಪಾಯಿ ಕಳಿಸಿದ್ರೆ ಅದು ಚಿಲ್ಲರೆ ತಂದು ಕೊಡ್ತಿದ್ರಲ್ಲ, ಒಂದು ಹಾಳ್ಯಾಗ ಹಾಕಿ ಹಾಳ್ಯಾಗ ಹಾಕಿ ಒಂದು ಚೀಲ್ದಾಗ ಇಡ್ತಿದ್ದ.
ಹ್ಞೂ. ಹ್ಞೂ.
ಹಾಳ್ಯಾಗ ಹಾಕಿ ಹಾಳ್ಯಾಗ ಹಾಕಿ ಚೀಲ್ದಾಗ ಇಟ್ಬಿಡ್ತಿದ್ದ. ಎಷ್ಟೋ ಉಳಿಲಿ ಅದು, ಒಳ್ಳೆ ಯಾರನ್ನ ಅಂಗಡಿ ಕಳಿಸ್ತಾರೆ ತಗೊಂಬಂದು ಕೊಟ್ರೆ ಅದೆಷ್ಟೋ ಉಳ್ಳಿ ಅದು ಚೀಲ್ದಾಗ ಹಾಕಿ ನೂರು ಉಳ್ಳಿ ಇನ್ನೂರು ಉಳ್ಳಿ ಅದು ಸಾವಿರ ಕೊಡಲಿ ಐನೂರು ಕೊಡಲಿ ಏಟ್ ಇರಲಿ ಚೀಲ್ದಾಗ ಹಾಕಿ ಹಾಕಿ ಹಾಳ್ಯಾಗ ಕಟ್ಟಿಬಿಡ್ತಿದ್ದ, ಒಂದು ಚೀಲ್ದಾಗ ಹಾಕಿಡ್ತಿದ್ದ.
ಹ್ಞೂ.
ಇವು ಯಾಕೆ ಹಿಂಗಿಟ್ಟನಂತ ಅಲ್ಲಿದ್ರು ಹೋಗಿ ಹೋಗಿ ಬಂದೀವಿ ರೀ. ಒಂದು ದಿವ್ಸ ಎಲ್ಲ ಇಡ್ಲಿ ಎಲ್ಲ ಮಾಡ್ಯಾಳ, ಎಲ್ಲ ಹೋಗ್ಯಾನ ಕೆಲ್ಸಕ್ಕೆ, ಮನೆ ಕಡೆಗೆ ಇತ್ತು ಅದಕ್ಕೆ, ಅದು ಯಾರ್ಯಾಗ ಗೊತ್ತಂಗಿಲ್ಲ, ಯಾರ್ಯಾಗ
gangavati ಗ
ಹ್ಞೂ.
ಅಲ್ರಿ ಸಿನ್ನೂರಾಗ
ಗಂಗಾ. ಹಾಂ.
ಚಿನ್ನ.
ಹಾಂ ಅಲ್ಲಿತ್ತು. ಹೋಗಿದ್ವಿ ಮಾತಾಡ್ಸಕ್ಕಂತ ಹೋಗ್ಬೇಕಲ್ಲ, ಹೋಗಿದ್ದೀವಿ. ಹೋದ್ರೆ ಇಡ್ಲಿ ಪಡ್ಲಿ ಎಲ್ಲ ಮಾಡ್ಯಾಳ. ಮಾಡಿದ ಮೇಲೆ ಅವ್ನು ಕೆಲ್ಸದ ಬಂದಾನ, ನೋಡ್ಯಾನ ಇಡ್ಲಿ ಕೊಟ್ಟಾಳ. ಇವನು ಎದಕ್ಕೆ ಮಾಡಿದ ಇಡ್ಲಿ, ಯಾರು ತಿಂತಾರಂತ ಓಸ್ ತಗೊಂಡು ಗಟ್ರಕ್ಕೆ ಚೆಲ್ಬಿಟ್ಟ.
ಹ್ಞೂ.
ಒಂಥರ ಮೆಂಟಲ್ ಮಾಡ್ದಂಗೆ ಮಾಡಿ ಮತ್ತೆ ಪುನಃ ಅವನೇ ಮಾಡ್ಬೇಕು. ಮತ್ತೆ ಅವಾಗ ಯಾವಾಗ ಮಾಡ್ಬೇಕ್ರಿ ಈ ರೀತಿ ಮಾಡಿ ಮಗಳು ಅಳೋದು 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 ಮಾಡಿದ್ಲು.
ಹ್ಞೂ.
ಹೆಂಗೆ ಮಾಡ್ಬೇಕು ಹೆಂಗೆ ಮಾಡ್ಬೇಕು, ಕರ್ಕೊಂಬಂದು ಇಲ್ಲಿ ಪಂಚಾಯ್ತಿ ಮಾಡಿ ಮತ್ತೆ ಕಳಿಸ್ಕೊಟ್ಟಿನಿ ರೀ.
ಹ್ಞೂ.
ನಾಲ್ಕು ಮಂದಿ ಇಲ್ಲಿ ಅಣ್ಣ ತಮ್ಮಳಿದ್ರೆ ಇಲ್ಲಿ ಕರ್ಕೊಂಬಂದು ಇಲ್ಲಿ ಕ ಪಂಚಾಯ್ತಿ ಮಾಡಿ ಅಲ್ಲಿ ಬಾಡಿಗೆ ಮನೆಗೆ ಇದ್ದೀವಿ ಆ ಕಡೆಗೆ ಪಂಚಾಯ್ತಿ ಮಾಡಿ ಕಳಿಸ್ತೀವಿ.
ಹ್ಞೂ.
ಕಳಿಸಿ ಮತ್ತೆ ಒಳ್ಳೆ ಹೋಗ್ಬಿಟ್ಲು ಅಲ್ಲೇ. ಹಿಂಗೆ ಒಳ್ಳೆ ಒಳ್ಳೆ ಕಳಿಸ್ತಾರಂತ ಹೋಗ್ಬಿಟ್ಲು ನನ್ನ ಮಗಳು. ಯಾವಾಗ ಮಳೆ ಜೋರು ಮಳೆ ಬಂತು ನೋಡಿರಿ, ಗಂಗತ್ತೆಲ್ಲ ನೀರು ಹೊಕ್ಕೊಂಡು ಗಾಂಚೌಕಿನಾಗ ಆ ಟೈಮ್ನಾಗ.
ಹ್ಞೂ ಹೌದೌದು ತೊಂಬತ್ತೆಂಟು.
ಹ್ಞೂ ಆ ಟೈಮ್ನಾಗ ಎಲ್ಲ ಹೋದು ನಾವು ಎಲ್ಲಿ ಹುಡುಗಿ ತೇಲ್ಕೊಂಡು ಹೋತು ಹೋಗ್ಬಿಟ್ಟಿದ್ಲು ಮನೆ ಬಿಟ್ಟು.
ಹ್ಞೂ ಹ್ಞೂ
ಎಲ್ಲಿದಾಗ ತಗೊಂಡು ಹೋದ್ಲು, ಎಲ್ಲಿ ತೇಲ್ಕೊಂಡು ಹೋದಂತ ಗುಡಿಸಲಿ ದಂಡೆ ಒಳ ಆಳದ ದಂಡೆ ಎಲ್ಲ ಹುಡುಕ್ಯಾಡಿದ್ವಿ ರೀ, ಎಲ್ಲಿ ಸಿಗಲಿಲ್ಲ ಸಿಗಲಿಲ್ಲ.
ಹ್ಞೂ
ಹಿಂದಗಡೆ ಎಲ್ಲಿ ಸಂಗಾಪುರ ಕಡೆ ಅಲ್ಲೇ ಇದ್ದಾಳೆ ಅಂತಂದು ಸುದ್ದಿ ಬಂತು. ನಾನೇ ಮಾಡಿದ್ರಿ, ಹೋಗಿ ಕರ್ಕೊಂಡು ಬಂದು ಅವ್ರಿಗೆ ಅವ್ರ ಗಂಡನ ಮನೆಗೆ ಅವ್ರಿಗೆ ಹೊಂದ್ಸ್ಬಿಡೋಣ ಅಂತ ಕರ್ಕೊಂಬಂದು ಇಲ್ಲಿ ಮನೆಗೆ ಇಟ್ಕೊಂಡು ಮತ್ತು ಅವ್ನ ಕರೆ ಕಳಿಸಿ ಕಟ್ಟು ಕಳಿಸ್ದೆ ರೀ.
ಹ್ಞೂ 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 ಹ್ಞೂ
ಹೋಗೋ ಹೊತ್ನಾಗ ಏನಂದ್ಲು, ಯಾವಾಗ ಇಲ್ಲಿ ಜನ ಸರಿಗಿಲ್ಲ, ಇರಕ್ಕೆ ಹೋಗ್ಬೇಡ, ಎಲ್ಲರ ಏನಂಬೋದು ನಂದು ಅರ್ಥನ ಮಾಡೋಲ್ರ, ಸರಿಗಿಲ್ಲ ಯೋಚನೆ ಮಾಡೋಲ್ರ, ಕಳ್ಸೋಕೆ ಹೋಗ್ಬೇಡ, ನೀನು ಇರಕ್ಕೆ ಹೋಗ್ಬೇಡ ಇಲ್ಲಿ ಅಂತ ಅಂದ್ರಿ.
ಹ್ಞೂ
ಹಂಗಂದ್ರೆ ಹೆಂಗಮ್ಮ, ಎಲ್ಲಾರು ಹಂಗಿರಾಗಲ್ಲ, ಹೋಗು ಎಲ್ಲಿರಕ್ಕೆ ಅಲ್ಲಿರ್ಬೇಕು ನೀ ಸ ಗ್ಯಾರಂಟಿ ನಾನು ಇರಾಗಿಲ್ಲ ಅಂತ ಹೇಳೋದು, ನಾನು ಸತ್ತ ಹೋಗ್ತೀನಿ ಗ್ಯಾರಂಟಿ, ನಾನು ಉಳ್ಸಂಗಿಲ್ಲ ಅಂತ ಹೇಳೇ ಹೋದ್ಲು ಸರ.
ಹ್ಞೂ ಹ್ಞೂ
ಅಂದು ಒಂದು ವಾರ ಆಗಿಲ್ಲ ಸರ,
ಹ್ಞೂ
ಪೇಪರ್ ಬಂದು ಪೇಪರ್ ಬಂದಾಗ ನಮ್ಗೆ
ಗ ಗ- gangavati ಗ ಮನೆ ಮಾಡಿದ್ರನ್ರಿ?
ಅವಾಗ ರೀ ಹಾಂ ಗಂಗಾವತ್ಯಾಗ ಕ್ಯಾ
ಹ್ಞೂ
ಏನು
ಕ್ಯಾಂಪ್ನ್ಯಾಗ
ಹ್ಞೂ
ಏನು ಮಾಡಿದ್ರ ಏನು ಮಾಡಿದಾರೆ ಅವ ಹನುಮಂತಪ್ಪ?
ಹನುಮಂತಪ್ಪ ಏನು ಮಾಡಿದ?
ಕೊಲೆ ಮಾಡಿದ್ನಂತೆ ರೀ.
ಹ್ಞೂ ಬಸ್ಸಿ.
ಕೊಲೆ ಮಾಡಿ ಸೀರೆ ಜಗ್ಗಿದ್ದು ರೀ ಅವಳಿಗೆ,
ಹ್ಞೂ
ಹ್ಞೂ
ಸೀರೆ ಮತ್ತು ಅವು ಜುಮ್ಕಿ ನನ್ನ ಕೊಳ್ಳಾಗ ಅವೆಲ್ಲ ಎದ್ದು ಒಂದು ದೊಡ್ಡ ಟಿ ವಿ ಇತ್ತು, ಅವೆಲ್ಲ ಅಡುಗೆ ಸಾಮಾನು ಎಲ್ಲ ಬಂಡೆ ಸಾಮಾನೆಲ್ಲ ಇದ್ದವು ರೀ.
ಹ್ಞೂ ಬಸ್ಸಿ. ಹ್ಞೂ ಚೀಲಕ್ಕೆ.
ಅವನ್ನೆಲ್ಲ ಬಿಟ್ಟು ಒಂದು ಚೀಲದಾಗ ಎದ್ರದ್ದು ಇಟ್ಟು ಇಟ್ಟು ಹಾಕಿ ಬಟ್ಟೆ ಸುತ್ತರ್ದು ಚೀಲದಾಗ ಹಾಕಿ ಹಾಕಿ ಬಸ್ಸಿಗೆ ಹಾಕಿನ,
ಹ್ಞೂ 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 ಬಸ್ಸಿ ಬಸ್ ಕಂಪ್ಲಿ ಬಸ್ಸಿ.
ಹ್ಞೂ ಹ್ಞೂ
ಕಂಪ್ಲಿ ಬಸ್ಸಿಗೆ.
ಹ್ಞೂ ಹ್ಞೂ
ಅದು ಯಾವ್ರಿಗೆ ಹೋಗೋದಾರ ಗೊತ್ತಿಲ್ಲ. ಅಲ್ಲಿ ಹಾಕಿದ್ರೆ ಅಲ್ಲಿ ಹೋಗಿ ರಕ್ತ ಸೋರಕತ್ತೈತಿ. ಅವ್ನು ಇಳ್ಕೊಂಬಿಟ್ಟಾನ ರೀ
ಹ್ಞೂ
ಹ್ಞೂ
ಬಸ್ ಸ್ಟ್ಯಾಂಡ್ಲಿಂದ ಮತ್ತು ಇಲ್ಲಿ ಜೂಲಾ ನಗರ ಅಂತ ಆಯ್ತು, ಅಲ್ಲೆಲ್ಲ ಐತಿ ಇಳ್ಕೊಂಬಿಟ್ಟಾನವ.
ಹ್ಞೂ ಹ್ಞೂ ಹ್ಞೂ
ತಿರುಗಿ ಅಲ್ಲಿ ಹೋದ್ಮೇಲೆ ಕಂಪ್ಲ್ಯಾಗ ಅದು ರಕ್ತ ಸೋರಕೈತಿ. ಕಂಡಕ್ಟ್ರ್ ನೋಡಿ ಇದು ನಿಂದ್ರಸ್ ಅಂತಂದು ಮತ್ತೆ ಸ್ಟೇಷನ್ಗೆ ಹೋಗಿ police station ಗೆ ಹೋಗಿ ಅವರೆಲ್ಲ ಅದೆಲ್ಲ ತೆಗೆದು ಮತ್ತು ನಮಗೆ ಪೇಪರ್ನಾಗ ನೋಡಿ ಒಬ್ಬರು ಮನುಷ್ಯ.
ಹ್ಞೂ ಹ್ಞೂ ಹ್ಞೂ
ಮದ್ವೆ ಎಷ್ಟು ವರ್ಷದಿಂದ ಆಗಿತ್ತಮ್ಮ, ನೆನಪೈತನ ಮಗಳಿಗೆ?
ಯಾರಿಗೆ ರೀ ಸರ್ ಅದು ಐತಲ್ರಿ ಅದು ಅದ್ರಾಗ
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಹಾಂ
ಅವಾಗ ಆಗಿದ್ದು ಅಲ್ಲಿ ಐತಲ್ರಿ, ಅದಕ್ಕೆ ನಮ್ಗೆ ಗೊತ್ತಾಗಿಲ್ಲ ಅಂತ
ಹಾಂ ಆಯ್ತು ಹಾಂ ಆಯ್ತು
ಹಾಂ.
ಇದನ್ನು ಕೊಟ್ಟು ನಿಮ್ಗೆ
ಆಯ್ತು ಆಯ್ತು. ಹ್ಞೂ
ಅಮ್ಮ, ಈಗ ಅದು ಆತ ಕೊಲೆ ಆಕತೆ ಎರಡು ಸಾವಿರದ ಎರಡರಾಗನೇ ಯಾವಾಗ ಆಗತ್ತಂತ.
ಎರಡು ಸಾವಿರ.
ಅದಾದ್ಮೇಲೆ ಅವ ಸಿಕ್ಕಿದ್ದು ಈಗಂತ ಸಿಕ್ಕನ್ ನಿನ್ನೆ.
ಸರ. ಸಿಕ್ಕಿದ್ರ
ಹ್ಞೂ
ಹ್ಞೂ
ಇದ್ರ ಕೋರ್ಟಿಗೆ ಅಂತ ಕರೆ ಕಳಿಸ್ತೀರಿ ಕೊಪ್ಪಳದಾಗ.
ಹ್ಞೂ
ಹ್ಞೂ.
ಅಲ್ಲಿ ಬಂದ ನಾವು ಒಂದು ಐದು ಮಂದಿ ಬಸ್ಸಿನವ್ರನ್ನ, ಆಮೇಲೆ ನಮ್ಮನ್ನು ಇನ್ನೊಬ್ಬ ಮನುಷ್ಯ ಇದ್ದ ನಮ್ಮ ಜೊತೆ ಆಯಪ್ಪ, ನಾವು ರೋಸನ್ನ ಕರೆಸ್ದೆ.
ಹ್ಞೂ ಹ್ಞೂ ಹ್ಞೂ
ಕರೆಸ್ರಿ ಎಲ್ಲ ಹೇಳಿದ್ರು, ಕೇಳಿದ್ರು ಅವರು.
ಹ್ಞೂ
ಕೇಳಿದ್ರೆ ಇದ್ರಂಗೆ ನಮಗೆ ಅವರು ವಕೀಲರು ನಮಗೆ ಜಬಾಯಿಸಿದ್ರು, ಹಿಂಗೆ ಮೂರು ಮದುವೆ ಆದಮೇಲೆ ನೀನು ಹೆಂಗೆ ಕೊಟ್ಟು ಹೆಂಗಿಲ್ಲ ಅಂತ. ಇಲ್ಲರಿ ನನಗೆ ಗೊತ್ತಿಲ್ಲ ಏನಿಲ್ಲ, ಮತ್ತು ಹಿಂಗೆ ಹೇಳಿದರು, ಇದೇ ಫಸ್ಟ್ ಹಂಗೆ ಮದುವೆ ಆಗಿಲ್ಲ ಇಷ್ಟೇನು ಹಂಗೆ ಹಿಂಗೆ ಅಂತ ಹೇಳಿದ್ರು.
ಹ್ಞೂ
ಇವಾಗ ನಿಮ್ಮ ಬಾಯಲ್ಲೇ ನಾ ಕೇಳೋದು ಅಂತ ಹೇಳಿದ್ನಿ ರೀ.
ಹ್ಞೂ
ಸರಿ ಅಂತಂದು
ಅವಾಗೇನೋ ತಪ್ಪಿಸ್ಕೊಂಡಿದ್ದ.
ಅಂತಲ್ರಿ.
ಹ್ಞೂ ರೀ, ಅವಾಗ ಸಾಕ್ಷಿ ಎಲ್ಲ ಮುಗಿದ ಮೇಲೆ ಅವ್ನು ಮತ್ತೆ ಒಳ್ಳೆ ಶಿಕ್ಷೆ ಆತಲ್ಲ ರೀ.
ಹ್ಞೂ.
ಹಾಂ
ಮತ್ತೆ ಏಳು ವರ್ಷ ಶಿಕ್ಷೆ ಆದ್ಮೇಲೆ ತಪ್ಸಿಂಬಿಟ್ಟ.
ಕೊಪ್ಪಳದಾಗ, ಕೊಪ್ಪಳ ಇದು ಕೋರ್ಟಿಂದನೇ.
ಹಾಂ
ಹ್ಞೂ, ಕೋರ್ಟಿಂದ ಏನು ರೂಮ್ ಮಾಡಿದ್ರಂತ್ರಿ. ಆ
ಹಾಂ
ಹ್ಞೂ
ರೂಮ್ನ್ಯಾಗ ಇವರು ಪೊಲೀಸರು ಹೇಳಿದ ಮಾತು ರೀ, ರೂಮ್ನ್ಯಾಗ ತಪ್ಸ್ಕೊಂಬಿಟ್ಟಾನ.
ಹ್ಞೂ ಹ್ಞೂ.
ತಪ್ಸ್ಕೊಂಡು ಮತ್ತೆ ತಿರುಗಿ ಎಲ್ಲಿ ಹೋದ್ನೋ ಗೊತ್ತಿಲ್ಲ ರೀ.
ಇವತ್ತು.
ಎರಡು ಸಲ ಬಂದಿದ್ರು ಪೊಲೀಸರು.
ನೀವು ಬಿಟ್ಬಿಟ್ಟಿದ್ರೇನು?
ಹ್ಞೂ
ಮತ್ತು ಸುಮ್ಮನೆ ಏನು ಮಾಡಂದ್ರಿ, ಆತ ಎಲ್ಲಿದಾನಂತ ಹುಡ್ಕಂದ್ರಿ,
ಹಾಂ.
ಹ್ಞೂ. ನೀವು ಬರ್ರಿ.
ನಾವು ಎಲ್ಲಿ ಅಂತ ಹೋಗಂತ್ರಿ, ಯಾರು ಅದಾರ ನಮ್ಗೆ? ನಮಗೆ ನಮ್ದು ನಮಗೆ ಹೊಟ್ಟೆ ಬದುಕಕ್ಕೆ ಸಾಕು. ಹಾಂ, ಅದ್ರಾಗ ಈಗ ವಯಸ್ಸಿನಾಗ ಈಗ ಅವಾಗಂತ ಸ್ವಲ್ಪ ಬೇಸಿದ್ದು ಬಿಟ್ರೆ ನಾವು ಅಡ್ಡಾಡ್ಲಿಲ್ಲ ರೀ.
ಈಗ ಸಿಕ್ಕಾನಂತಮ್ಮ ಅಲ್ಲಿ ರಾಯಚೂರು ಹತ್ರ ಸಿಕ್ಕಾನ.
ಏನು ಮಾಡೋಕ್ರಿ ಸಿಕ್ಕ್ರೆ ಹೆಂಗೆ ಮಾಡೋಣ ಮತ್ತು ಆಗ್ಬೇಕು ರೀ, ಶಿಕ್ಷೆ ಆಗ್ಬೇಕ್ರಿ ಅವ್ನು, ಅಲ್ಲೇ ಕೊಳಿಬೇಕು ರೀ ಅವನು.
ಶಿಕ್ಷೆ ಆಗ್ಬೇಕಂತೀರಿ? ಹಾಂ ಹಾಂ
ಹ್ಞೂ
ಹ್ಞೂ, ಅಲ್ಲೇ ಕೊಳೆತು ಅಲ್ಲೇ ಸಾಯ್ಬೇಕು ಅವನು. ನನ್ನ ಮಗಳು ಎಷ್ಟು ಅಪ್ಪಪ್ಪ ಅಂತ ಸತ್ತಾಳ, ಅಲ್ಲಿ ಹಂಗೆ ಆಗ್ಬೇಕು ರೀ ಅವ್ನಿಗೆ.
ಹಾಂ ಹಾಂ ಹಾಂ
ಏನು ರೀ, ಅಷ್ಟು ಹೊಟ್ಟೆಗೆ ಬೆಂಕಿ ಬಿದ್ದತ್ರಿ. ಅದು ನೋಡಿಬಿಟ್ರೆ ಹಂಗೆ ಆಕತ್ರಿ, ಅದು ಸುಮ್ಮನೆ ಸುಟ್ಟು ಒಗದ್ಬಿಟ್ರೆ ಅಂತಂದೆ.
ಹಾಂ.
ಬ್ಯಾಡ ಅಂತೇಳಿ ನಮ್ಮ ಮನೆಗೆ ಬಿಡಿಸಿದ್ರು.
ಹ್ಞೂ ಹ್ಞೂ.
ಏನು ರೀ ಈ ರೀತಿ ಐತ್ರಿ ಅವ್ನು ಓಟು.
ಎಷ್ಟು ಮಕ್ಕಳಮ್ಮ ನಿಮಗೆ?
ನನಗಿಬ್ಬರು ಗಂಡ್ಮಕ್ಳು, ಇಬ್ರು ಹೆಣ್ಮಕ್ಳು ರೀ. ಒಬ್ಬಾಕಿ ಹೆಣ್ಮಗ್ಳು ಸತ್ಲ, ಇನ್ನೊಬ್ಬ ಹೆಣ್ಮಗಳು ಅದಾಳೆ ರೀ. ಇಬ್ರು
ಹಾಂ
ಅಲ್ಲಿ ನಿಮ್ಮ ಮಗಳಿಗೆ ಏನು ಮಕ್ಕಳಾಗಿದ್ದವೇನು?
ಗಂಡ್ಮಕ್ಳು. ಇಲ್ರಿ, ಆಗಿಲ್ಲ.
ಹಾಂ
ಇಲ್ರಿ, ಒಂದು ಆಗಿತ್ತು ರೀ, ಒಂದು ಹೊಟ್ಟಿಲಿದ್ಲು.
ಹ್ಞೂ ಹ್ಞೂ
ಹಾಂ.
ಹೊಟ್ಟಿಗೆ ನಾವಂತ ಇಲ್ಲಿ ಅವ್ರು ಅಲ್ಲಿ ಚಿನ್ನೂರಾಗ ತೋರ್ಸ್ಕೊಂಡು ಹೋಗೋಣ ಬಾ, ತೋರ್ಸ್ಕೊಂಬರಕ್ಕೆ ಹೋಗೋಣ ಅಂದ್ರೆ ಏನು ತೋರಿಸಿ ಅದು ಎದಕ್ಕೆ ಅಂದ.
ಹ್ಞೂ
ಹೊಟ್ಟಿಲೇ ಇದೀನಿ ಅಂತಂದ್ರೆ ಮೂರು ತಿಂಗಳು ಹಿಂಗೆ ಅಂದ್ರೆ ಹೊಟ್ಟಿಗೆ ಒದ್ದೊದ್ದು ಅದನ್ನೆಲ್ಲ ಇದು ಮಾಡಿದ್ದೀನಿ ರೀ.
ಈಗ ಪೊಲೀಸರು ಬಂದಿದ್ರ ನಮ್ಮ ಮನೆಗೆ?
ಹ್ಞೂ ಹ್ಞೂ.
ಎರಡು ಸಲ ಬಂದಿದ್ರು.
ಹಾಂ, ಸಿಕ್ಕಾನಂತ ಹೇಳಿದ್ರು?
ಇಲ್ರಿ,
ಹಾಂ
ಗೊತ್ತಿಲ್ಲ.
ನೀವೇ ಹೇಳಿದ್ದು ಸಿಕ್ಕನಂತ. ಹುಡ್ಕ್ಯಾಡಕ್ಕೆ ಎಲ್ಲಿದಾನೆ ಹೇಳಮ್ಮ, ಅದು ಯಾವ ಊರಾಗ ಅದಾನ, ಎಲ್ಲಿ ಯಾವ ಊರು ಸ್ವಂತ ಊರು ಯಾವ್ದು ಅಂತ ಹೇಳಿದೆ ನಾನು.
ಹಾಂ.
ಹ್ಞೂ
ಸರಿ, ಒಂದು ಸಲ ಬಂದಮ್ಮ ಫೈಲ್ ಐತೆ ಅಂತ ತಗೊಂಬರಮ್ಮ ಒಂದು ಸಲ ಅಂದ್ರೆ ನಾನು ಹೋಗಕ್ಕೆ ಕಲ್ತಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಸಿಕ್ಕಾನಮ್ಮ ನಿನ್ನೆ ಅವ ಹುಸಿ ಹನುಮಂತಪ್ಪ ಅಂತೇಳಿ. ಈಗ ಮಗಳು ಅಂತೂ ಹಂಗಾಗ್ಬಿಡ್ತು, ಇಪ್ಪತ್ತ್ಮೂರು ವರ್ಷದ ಮೇಲೆ ಸಿಕ್ಕಾನ.
ಹಾಂ, ಏನಂತ ನಾನು ಏನು ಹೇಳ್ರಿ ಮತ್ತು ಅವನು ಹೋಗ್ಲಿ ಅತ್ತಾಗ, ಒಟ್ಟು ಅವ್ನಿಗೆ ಬಿಡಬಾರ್ದು, ಅಲ್ಲೇ ಸಾಯೋಲಕ್ಕ.
ಏನಾಗ್ಬೇಕಂತೀರಮ್ಮ ಈಗ ಅತ್ತಾಗ? ಜೈಲ್ನಾಗ.
ಹ್ಞೂ, ಜೈಲ್ಯಾಗ ಅವನಿಗಂತ ಯಾರು ಬಂದು ಬಿಡಿಸೋದಿಲ್ಲ.
ಹಾಂ.
ಆ ರೀತಿ ಮಾಡ್ದನ್ ಯಾರೂ ಬರೋಂಗಿಲ್ಲ.
ಅಂದ್ರೆ ಅಂದ್ರೆ ನಮ್ಮ ನೆಮ್ಮದಿ ಸಿಗುತ್ತೆ ಮಗಳಿಗೆ.
ಹಾಂ, ಅಂದ ಎಲ್ಲಿ ಉಣಿದ್ರೋ ಎಲ್ಲಿ ಇದು ಮಾಡಿದ್ರು ಎಲ್ಲಿ ಬಿಟ್ರೋ ಒಂದು ಕರ್ಮ ಇಲ್ಲ, ಒಂದು ಒಂದು ದಿವಸ ಮಾಡ್ಕೊಳ್ಳಿಲ್ಲ, ಒಂದು ಕರ್ಮ ಮಾಡ್ಕೊಳ್ಳಿಲ್ಲ ಸರ್ ನಾನು.
ಹಾಂ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಏನು ಮಾಡೋಕೆ ಈ ರೀತಿ ಮಾಡಿದ್ರಿ ಮಕ್ಳಿಗೆ ಹೇಳಿದ್ರೆ ಏನು ಮಾಡಕ್ಕೆ ಬಿಡು, ಅವ್ರು ಅಲ್ಲಿ ನಾವು ಇಲ್ಲಿ ಹೋಗ್ಲಿ ಬಿಡೋದು ಬಿಟ್ರು.